ಜಿಲ್ಲಾಧ್ಯಕ್ಷರು ದಕ್ಷಿಣ ಕನ್ನಡ ಹಾಗೂ ಗೋಪಾಲ್ ಜಿಲ್ಲಾ ಸಮಿತಿ ಸದಸ್ಯರು ಹಾಗೂ ಪ್ರೇಮ ಮತ್ತು ನಿರ್ಮಲ್ ಸಾಮಾಜಿಕ ಕಾರ್ಯಕರ್ತರು. ವಿಷಯ ಏನಂತ ಹೇಳಿದ್ರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಘಟನೆಗಳು ಹಲವಾರಿದೆ. ಅದರಲ್ಲಿ ಒಂದು ಸಂಘಟನೆ ಚುನಾವಣೆಗೋಸ್ಕರ ಕೆಲಸ ಮಾಡುವಂಥ ವ್ಯವಸ್ಥೆ ಸೇರುವಂಥ ಒಂದು ಪಕ್ಷದ ಪರವಾಗಿ ಇರುವಂಥದ್ದು. ಪರವಾಗಿಲ್ಲ, ಜನರಿಗೊಂದು ಒಳ್ಳೆಯ ವ್ಯವಸ್ಥೆ ಆಗ್ತದೆ ಅಂತೇಳಿ. ಆದರೆ ಆ ಸಂಘಟನೆಯ ಹಲವು ಕಡೆಯಲ್ಲಿ ಮಹಿಳೆಯರಿಗೆ ಶೋಷಣೆ, ಲೈಂಗಿಕ ಶೋಷಣೆ ನಡೆಯುವಂಥದ್ದು, ಮದುವೆಯಾದವರನ್ನು ಡೈವೋರ್ಸ್ ಕೊಡಿಸುವಂಥದ್ದು ಹಾಗೂ ಕೆಲವು ವಿಷಯಗಳಲ್ಲಿ ಅನೈತಿಕವಾಗಿ ಬಳಸುವಂಥ ವ್ಯವಸ್ಥೆ ಕೂಡ ಆ ಸಂಘಟನೆಯಿಂದಾಗಿದೆ. ಇದೀಗ ನಾನು ಹೇಳುವುದೇನಂತ ಹೇಳಿದ್ರೆ, ಇತ್ತೀಚೆಗೆ ಪುತ್ತೂರಿನಲ್ಲಿ, ಪುತ್ತೂರು ಎಂಬುದು ಇವತ್ತು ನಿನ್ನೆ ಮೊನ್ನೆದಲ್ಲ, 45 ವರ್ಷಗಳ ಹಿಂದೆ ಒಂದು ಸಣ್ಣ ಗಲಾಟೆ ಆದರೂ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಬಂದಾಗುವಂಥ ಪರಿಸ್ಥಿತಿ ನಮ್ಮ ಪುತ್ತೂರಿನಿಂದ ಆಗ್ತಿತ್ತು. ಅಷ್ಟು ಒಂದು ಒಳ್ಳೆಯ ವ್ಯವಹಾರ ಜಾಗ, ಅಷ್ಟು ಒಂದು ಹೆಸರು ಹಾಳು ಮಾಡುವಂಥ ವ್ಯವಸ್ಥೆ ಕೂಡ ಅಲ್ಲಿತ್ತು. ಈಗ ಇತ್ತೀಚೆಗೆ ಒಂದು ಹೆಣ್ಮಗಳ ಮೇಲೆ, ಹಿಂದುಳಿದವರ ಹೆಣ್ಮಗಳ ಮೇಲೆ ಏನಂತ ಹೇಳಿದ್ರೆ, ಸ್ಕೂಲಿಗೆ ಹೋಗುವಾಗಲೇ ಅವರಿಗೆ ಪ್ರೀತಿ ಪ್ರಾರಂಭ ಆಯಿತು. ಸ್ಕೂಲ್ ಮುಗಿತಾ ಬರುವಾಗ ಆ ಪ್ರೀತಿ ಮರವಾಗಿ ಬೆಳೆಯಿತು. ಕೊನೆಗೆ ಅವನು ದೈಹಿಕವಾಗಿ ಅವಳನ್ನು ಬಳಸಿ, ದೈಹಿಕವಾಗಿಯೂ ಅಲ್ಲ ಅನೈತಿಕವಾಗಿಯೂ, ಅಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಮದುವೆ ಆದ್ರೆ ಮಾತ್ರ ಅವನು ದೈಹಿಕ ಸಂಬಂಧ ಮಾಡಬೇಕು ಅಂತ ಹೇಳಿ ಒಂದು ವ್ಯವಸ್ಥೆ ಸಂಸ್ಕೃತಿಯಲ್ಲಿ ಉಳಿದಿದೆ. ಆದರೆ ಈ ಯುವಕ ಹಿಂದೂ ಸಂಘಟನೆಯ ಪರವಾದ ಒಂದು ಬಿಜೆಪಿ ಪಕ್ಷದ ನೇತಾರ ಜಗದೀಶ್ ರಾವ್ ಅವರ ಮಗ, ಅವನು ABP ಕಾರ್ಯಕರ್ತ ಕೃಷ್ಣರಾವ್ ಅಂತ. ಹೆಸರಿಗೆ ತಕ್ಕ ಕೃಷ್ಣನೇ ಆಗಿರ್ಬೇಕು. ಹೆಸರು ಇಡುವಾಗಲೇ ಎಲ್ಲ ಭಟ್ರು ಅವರಿಗೆ ಹೇಳಿರ್ಬೇಕು, ನಿಮ್ಮ ಮಗನಿಗೆ ಕೃಷ್ಣನೇ ಹೆಸರು ಇಡಿ, ಆ ಕೃಷ್ಣ ಇಟ್ಟರೆ ಒಳ್ಳೇದಾಗ್ತದೆ ಅಂತ ಹೇಳಿ. ಆದ್ರೆ ಕೃಷ್ಣನ 16,000 ಅವನಿಗೆ ಆಗಿಲ್ಲ. ಒಂದನ್ನು ಮೋಸದಿಂದ ವಂಚನೆ ಮಾಡಿ ದೈಹಿಕ ಸಂಬಂಧ ಮಾಡಿದ. ಸಂಬಂಧ ಮಾಡಿ ಎರಡೂ ಮನೆಯವರಿಗೆ ಗೊತ್ತಾಯಿತು. ಎರಡೂ ಮನೆಯವರಿಗೆ ಗೊತ್ತಾಗಿ ರಾಜಿ ಪಂಚಾಯತಿ ವ್ಯವಸ್ಥೆಗೆ, ಅಂದ್ರೆ ಏನಂತ ಹೇಳಿದ್ರೆ, ಸಂಸ್ಕೃತಿ ಪ್ರಕಾರ, ಹಿಂದೂ ಸಂಸ್ಕೃತಿ ಪ್ರಕಾರ ಮದುವೆಯಾಗಿ ನೀವು ಜೊತೆಯಾಗಿರಿ ಅಂತೇಳಿ. ಒಮ್ಮೆ ಒಪ್ಪಿದ್ರು, ಒಮ್ಮೆ ಒಪ್ಪಲಿಲ್ಲ, ಒಪ್ಪಿದ್ರು ಒಪ್ಪಲಿಲ್ಲ. ಆಮೇಲೆ ಅವರು ಆ ಸಂತ್ರಸ್ತೆಯ ತಾಯಿ ಮನೆಯ ಹೊರಗಡೆ ಬಂದರು. ಹೊರಗಡೆ ಬಂದು ಏನಂತ ಹೇಳಿದ್ರೆ, ಸಂಘಟನೆಯ ಬೆಂಬಲ, ಹಲವು ಸಂಘಟನೆಯ ಹಿಂದೂ ಸಂಘಟನೆಯ ಕಾರ್ಯಕರ್ತರ ಬಳಿ ಹೋದ್ರು. ಕಾರ್ಯಕರ್ತರ ಬಳಿ ಹೋದ್ರು, ನಾಯಕರ ಹತ್ರ ಕೂಡ ಹೋದ್ರು. ಅವರೇ ಒಂದೇ ಹೇಳಿದ್ದು, ನಿನ್ನೆ ಯಾವುದೋ ಒಂದು ಪತ್ರಿಕೆ, ಇವತ್ತು ಪತ್ರಿಕೆ ಬಂದಾಗೆ, ಆ ಹೊಟ್ಟೆಲಿದ್ದ ಮಗುವನ್ನು ತೆಗೆದು ಬಿಡಿ, ಪರವಾಗಿಲ್ಲ ತೆಗೆದು ಬಿಡಿ ಅಂತೇಳಿ. ಒಂದು ಕಡೆ ಅದೇ ಹಿಂದೂ ಸಂಘಟನೆ ಹಿಂದೂಗಳ ಸಂಖ್ಯೆ ಜಾಸ್ತಿ ಆಗ್ಬೇಕಂತ ಹೇಳ್ತಾ ಉಂಟು. ಇವತ್ತು ಅದೇ ಸಂಘಟನೆ ಆ ಮಗುವನ್ನು ಮುಂದಿನ ಜೀವನಕ್ಕೆ ಬೇಡ ಅಂತ ಹೇಳುವ ಸ್ಥಿತಿಯಲ್ಲಿ ಆ ಸಂಘಟನೆ ನಿರ್ಧಾರ ಮಾಡಿದೆ. ಇದು ಏನಂತ ಹೇಳಿದ್ರೆ, ಎರಡು ದೋಣಿಯ ಮೇಲೆ ಕಾಲಿಡುವಂತಹ ಹಿಂದೂ ಸಂಘಟನೆಗಳು. ಆ ಹಿಂದೂ ಸಂಘಟನೆಯಿಂದ ಯಾವುದೇ ಬೆಂಬಲವೂ ಸಿಗಲಿಲ್ಲ. ಶರಣ್ ಪಂಪಲಾಗ್ಲಿ, ಆಮೇಲೆ ಇನ್ನೊಂದು ಯಾರೊಬ್ರು ಆ ಪುತ್ತೂರ್ನ ಅವ್ರ ಹತ್ರ ಹೋದ್ರು, ಅಲ್ಲಿ ಕೂಡ ಸಿಗ್ಲಿಲ್ಲ. ಕಲ್ಲಡ್ಕ ಕೂಡ ಹೋದ್ರು, ಕಲ್ಲಡ್ಕದಲ್ಲಿ ಬರೋ ಕಲ್ಲಿನ ಮಾತೆ ಸಿಕ್ಕಿತ್ತು. ಆಮೇಲೆ ಬೇರೆ ಏನು ಸಿಗ್ಲಿಲ್ಲ ಪಾಪ. ಆದ್ರೆ ಆ ನೊಂದ ತಾಯಿಯ ಮಗಳಿಗೆ ಇನ್ನು ಮುಂದಿನ ಜೀವನಕ್ಕೆ ಯಾರು ಮದುವೆ ಆಗ್ತಾರೆ ಎಂಬ ಪ್ರಶ್ನೆ ಅವರಲ್ಲಿ ಬಂತು. ಕೊನೆಗೆ ಬೇರೊಂದು ವಿಷಯದಲ್ಲಿ ರಾಜ್ಯ ಪಂಚಾಯತಿಗೆ ಹೋದ್ರು. ರಾಜ್ಯ ಪಂಚಾಯತಿಗೆ ಆಗುವಾಗ ಆ ಬಿಜೆಪಿಯ ನೇತಾರ ಜಗದೀಶ್ವರವರ ಕಡೆಯಿಂದ 10 ಲಕ್ಷದ ಆಫರ್ ಬಂತು. ಅಂದ್ರೆ ಒಂದು ಜೀವದ ಬೆಲೆ 10 ಲಕ್ಷ ಅಂದ್ರೆ ಸರ್ಕಾರ ನಿರ್ಧಾರ ಮಾಡಿರ್ತದೆ, ಗೋಲಿಬಾರಲ್ಲಿ ಸತ್ರೆ 50 ಲಕ್ಷ 1 ಕೋಟಿ ಹಾಗೆ ಇವರು ಆ ಭ್ರೂಣದ ಒಂದು ರೇಟ್ ಅನ್ನು ಫಿಕ್ಸ್ ಮಾಡಿಬಿಟ್ರು. ಆದ್ರೆ ಆ ನೊಂದ ಸಂತ್ರಸ್ತೆಯ ತಾಯಿ ಒಪ್ಪಲಿಲ್ಲ. ಯಾಕಂತ ಹೇಳಿದ್ರೆ ಆ ಮಗು ಬಾಳಿ ಬದುಕಿ ಮುಂದಿನ ಜನತೆಗೆ ಒಂದು ಒಳ್ಳೇದಾಗುವುದಾದ್ರೆ ಆ ಮಗು ಬೇಕು ಅಂತೇಳಿ. ಹಾಗೆ ವಿಷಯ ಗೊತ್ತಾಗಿ ಡಾಕ್ಟರ್ಸ್ ಮಾಫಿಯಾ ದಕ್ಷಿಣ ಕನ್ನಡದಲ್ಲಿ ಹಲವಾರು ಗರ್ಭಿಣಿಯಾದವರನ್ನು, ಅನೈತಿಕ ಸಂಬಂಧದಲ್ಲಿ ಗರ್ಭಿಣಿಯಾದವರು ಹೆಂಗಸರ ಹೊಟ್ಟೆಯನ್ನು ಸೀಳಿ ತೆಗೆಯುವಂತ ವ್ಯವಸ್ಥೆ ಅರ್ಬಸ್ ಅಂತ ಹೇಳಿ ಲಕ್ಷಗಟ್ಟಲೆ ಮಾಡುವಂತ ಹಾಸ್ಪಿಟಲ್ ಕೆಲವು ಬುಟ್ಟು ಬುಟ್ಟಲ್ಲಿ ಉಂಟು. ಇದು ಕೂಡ ಮೊನ್ನೆ ಸಂತ್ರಸ್ತೆಯ ತಾಯಿ ಬಂದು ಒಂದು ಮಾಧ್ಯಮದ ಮುಖಾಂತರ ಹೇಳಿದ್ರು. ಆ ತಾಯಿ ಹತ್ರ ಅವರು ಹೇಳಿದ್ರಂತೆ, ಜಗದೀಶ್ವರ ಅವರ ಕಡೆಯಿಂದ ನಮ್ದೊಬ್ಬರು ಪರಿಚಯ ಡಾಕ್ಟರ್ ಇದ್ದಾರೆ, ಆ ಡಾಕ್ಟರ್ ಆ ಮಗುವನ್ನು ಭ್ರೂಣವನ್ನು ಪೀಸ್ ಪೀಸ್ ಮಾಡಿ ತೆಗಿತಾರಂತೇಳಿ. ಎಷ್ಟು ಬೇಜಾರು ಸಂಗತಿ. ಇಲ್ಲಿ ಹಲವಾರು ಮಹಿಳೆಯರಿದ್ದಾರೆ, ಅವರಿಗೆ ಕೂಡ ಗೊತ್ತಾಗಬೇಕು. ಯಾಕಂದ್ರೆ ಪೀಸ್ ಪೀಸ್ ಮಾಡಿ ತೆಗಿ 4.5 ಲಕ್ಷಕ್ಕೆ ಆ ಹಣವನ್ನು ಆ ಯಾರು ಅನೈತಿಕ ಸಂಬಂಧವಾಗಿ ಬಳಸಿಕೊಂಡಂತ ಹುಡುಗನ ತಂದೆನೇ ಹೇಳಿದ್ರು, ಹಣ ನಾವು ಕೊಡ್ತೇವೆ, ಇಲ್ಲಿಗೆ ರಾಜಿ ಮಾಡಿ ಬಿಡಿ ಅಂತೇಳಿ. ಎಷ್ಟು ಬೇಸರ ಅಂತ ಹೇಳಿದ್ರೆ, ಇವತ್ತು ಮಹಿಳಾ ಮೀಸಲಾತಿ, ಮಹಿಳೆಯ ಆಯೋಗ, ಇಂಥ ಹಲವಾರು ಸಂಘಟನೆ ಮಹಿಳೆಯರಿಗೇನೆ ಇವತ್ತು ವ್ಯವಸ್ಥೆ ಮಾಡ್ತಾ ಉಂಟು. ಸರ್ಕಾರ ಗ್ಯಾರಂಟಿ ವಿಷಯದಲ್ಲಿ ಮಹಿಳೆಯರಿಗೂ ಕೂಡ ಅವಕಾಶ ಕೊಡ್ತಾ ಉಂಟು. ಆದ್ರೆ ಇದರ ಮಧ್ಯದಲ್ಲಿ ಇಂಥ ಹಿಂದೂ ಸಂಘಟನೆ ಕಡೆಯವರು ಮಾಡೋದಂತ ಹೇಳಿದ್ರೆ ಬಹಳ ಬೇಸರ.
ಬಂದಿರೋದು ಆ ಹುಡುಗ ಇಲ್ಲ ಇನ್ನು ತನಕ.
ಹೌದು, ಪ್ರೊಡ್ಯೂಸ್ ಮಾಡಲಿಲ್ಲ, ಜಾಮೀನಿಗೆ ಅರ್ಜಿ ಹಾಕಿದ್ದಾರೆ,
ಹಾ,
ಆಗಲ್ಲ ಸರ್, ಈಗ ಆರೋಪಿ ಬಂಧನ ಆಗ್ಲಿಲ್ಲ, ಅದರ ಬಗ್ಗೆ ನೀವೇನಾದ್ರೂ ಹೋರಾಟ ಮಾಡ್ತೀರಾ?
ಅಲ್ಲಲ್ಲ, ನಾವೇನಂತ ಹೇಳಿದ್ರೆ ಬಂಧನ ಆಗ ಅಂತ ಹೇಳಿದ್ರೆ ವಿಷಯ ಏನಂತ ಹೇಳಿದ್ರೆ, ಅಡಗಿ ಕೂತ್ಕೊಳ್ಳಿಕ್ಕೆ ಹಲವಾರು ಕಡೆ ವ್ಯವಸ್ಥೆ ಇರ್ತದೆ.
ಅದರ ಬಗ್ಗೆ ಹೇಳಿ ನೀವು.
ನಾನು ಹೇಳ್ತೇನೆ, ಪೊಲೀಸ್ನವರಿಗೆ ಕೂಡಲೇ ಯಾರು ಸಿಗುದಿಲ್ಲ ಈಗಿನ ವ್ಯವಸ್ಥೆ.
ನಿಮ್ಮ ಸಂಘಟನೆಗೆ ಏನ್ ಮಾಡ್ತದೆ ಇದ್ರ ಬಗ್ಗೆ? ನಿಮ್ಮ ಸಂಘಟನೆ ಬಗ್ಗೆ ಏನ್ ಮಾಡ್ತದೆ ಈಗ?
ನಾವೀಗ ಆ ಸಂತ್ರಸ್ತೆ ತಾಯಿಗೆ ಕಾನೂನಿನ ಬಗ್ಗೆ ಏನಾದರೂ ಸಮಸ್ಯೆ ಇದ್ದಲ್ಲಿ ಕಾನೂನಿನ ಸಹಾಯ ಮಾಡುವಂಥದ್ದು ಅಲ್ಲಲ್ಲ, ನಮ್ಮಲ್ಲಿ ಕೂಡ ಒಂದು 5-6 ಜನ ಲಾಯರ್ನವರು ಇದ್ದಾರೆ.
ಏನ್ ಸಮಸ್ಯೆ ಏನಾಗಿದೆ?
ಅವರ ಕಡೆಯಿಂದ ಸಂತ್ರಸ್ತೆಯ ತಾಯಿಗೂ ಹಾಗೂ ಅವರ ಕುಟುಂಬಿಕರಿಗೂ ಸಹಾಯ ಮಾಡುವ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಆಮೇಲೆ ಏನಾದರೂ ಆರ್ಥಿಕ ಸಮಸ್ಯೆ ಅಂದ್ರೆ ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಆರ್ಥಿಕ ಸಮಸ್ಯೆ ಇರ್ತದೆ, ಆರ್ಥಿಕ ಸಮಸ್ಯೆಯಲ್ಲಿ ಕೂಡ ನಾವು ಸಹಾಯ ಮಾಡ್ತೇವೆ. ಆಮೇಲೆ ಏನಂತ ಹೇಳಿದ್ರೆ ಮುಂದಿನ ಬಾಳು ಒಳ್ಳೇದಾಗುವಂತ ವ್ಯವಸ್ಥೆಗೆ ಇನ್ನು ಮುಂದಿನ ಜನಾಂಗಕ್ಕೂ ಯಾರಿಗಾಗಿ ಇದು ಇವರಿಗೆ ಮಾತ್ರ ಅಂತಲ್ಲ, ಬೇರೆಯವರು ಇಂಥ ಕೆಲಸ ಮಾಡದಂತ ವ್ಯವಸ್ಥೆ ನಮ್ಮ ನ್ಯಾಯಾಲಯ, ಘನ ನ್ಯಾಯಾಲಯ ಒಂದು ವ್ಯವಸ್ಥೆ ಮಾಡಬೇಕು. ಇಷ್ಟೇ.
ನೀ ಮಾಡಕ್ಕೆ ಇದು ಹೇಳಿದ್ರು.
ಹೌದು, ಅವರ ಹೇಳಿಕೆಯಲ್ಲಿ ಬಂದಿದೆ, ಫೇಸ್ಬುಕ್ ಅಲ್ಲಿ ಬಂದಿದೆ ಅವರ ಹೇಳಿಕೆಯಲ್ಲಿ.
ಅಲ್ಲಲ್ಲ, ಯಾರ ಹೇಳಿಕೆಯಲ್ಲಿ?
ಹಾಗಲ್ಲ ಸರ್, ನೀವು ಈ ತರ ಮಾತಾಡಿ
ಅಲ್ಲಲ್ಲ, ಫೇಸ್ಬುಕ್ ಅಲ್ಲಿ ಬಂದಿದೆ.
ಫೇಸ್ಬುಕ್ ಅಂದ್ರೆ ನೀವು
ಹೋದ್ರೆ ವಿಷಯದ ಗಂಭೀರತೆ ಹೋಗ್ತದೆ. ನೀವು ಈ ತರ ಮಾತಾಡಿದ್ರೆ
ಹೌದು ಹೌದು,
ಇದು ಸೀರಿಯಸ್ ವಿಚಾರ. ಇದೆಲ್ಲ
ಸೀರಿಯಸ್ ವಿಚಾರವನ್ನು ನೀವು ಈ
ಅಲ್ಲಲ್ಲ
ನೀವು ಪೀಸ್ ಪೀಸು ಅದೇನನ್ನ ಮಾತಾಡಕ್ ಇದಿಲ್ಲ.
ರೀತಿ ಮಾತಾಡೋದಲ್ಲ. ಸಂಬಂಧಪಟ್ಟದ ವಿಷಯಗಳ ಸರ್, ನೀವು ಸಂಬಂಧಪಟ್ಟದ ವಿಷಯಗಳ ಬಗ್ಗೆ ಮಾತಾಡೋದಲ್ಲ, ಸಂಬಂಧಪಟ್ಟ ವಿಷಯದ ಬಗ್ಗೆ ಮಾತಾಡಿ ಗಂಭೀರವಾಗಿ.
ಅಲ್ಲಲ್ಲ, ನಾನು ಹೇಳಿದ್ದೇನೆ ಅಂತ ಹೇಳಿದ್ರೆ ಅವರ ನಾನು ಇದು ಮಾಡಿ ತೆಗೆಯುವಂತೇಳಿ. ಈಗೇನಂತ ಹೇಳಿದ್ರೆ, ನಾವು ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ಮಹಿಳೆಯರಿಗಾಗ್ಲಿ ಯುವತಿಯರಿಗಾಗ್ಲಿ ನಾವು ಪ್ರಾಮುಖ್ಯತೆ ಕೊಡುವಂತ ನಮ್ಮ ದೇಶ ಏನೇ ಆಗ್ಲಿ, ಇಲ್ಲಿ ಮದುವೆ ಆಗದೆ ದೈಹಿಕ ಸಂಪರ್ಕ ಪಡೆದದ್ದು ನಾವು ಇದ್ರ ಬಗ್ಗೆ ಮಾತಾಡುದಿಲ್ಲ.
ಯಾರು ಹೇಳಿದ ಫೇಸ್ಬುಕ್ ನಲ್ಲಿ?
ಏನೋ ಅವರು ಒಪ್ಪಿ ಪ್ರೀತಿ ಗೀತಿ ಮಾಡೋದು. ಆದ್ರೆ ಕೊನೆಯದಾಗಿ ಅವರು ಆ ಯುವತಿಗೆ ಬಾಳು ಕೊಡೋದಕ್ಕೆ, ಅಂದ್ರೆ ಬಾಳು ಕೊಡ್ಬೇಕನ್ನೋ ಈಗ ಇಂಟರ್ ಕಾಸ್ಟ್ ಮ್ಯಾರೇಜ್ ಹಲವು ಕಡೆಯಲ್ಲಿ ಆಗ್ತಾ ಉಂಟು. ಇಂಟರ್ ಕಾಸ್ಟ್ ಮ್ಯಾರೇಜ್ ಅವರೊಂದು ಹಿಂದೂ ಧರ್ಮದಲ್ಲಿ ಒಂದು ಬೇರೆ ಜಾತಿ, ಇವಳೊಂದು ಬೇರೆ ಜಾತಿ, ಇದು ತೊಂದರೆ ಇಲ್ಲ. ಆದ್ರೆ ಸರ್ಕಾರ ಅಂತರ್ಜಾತಿಗೆ ಸಪೋರ್ಟ್ ಮಾಡ್ತಾ ಉಂಟು. ಈ ಸಪೋರ್ಟ್ಗೆ ನಾವು ಕೂಡ ಸಪೋರ್ಟ್, ಅಂತರ್ಜಾತಿ ವಿವಾಹಕ್ಕೆ ನಾವು ಸಪೋರ್ಟ್ ಇದ್ದೇವೆ. ಈಗ ಏನಂತ ಹೇಳಿದ್ರೆ, ಈಗ ಆ ಹೆಣ್ಮಗಳು ಹೆತ್ತಿದಾಳೆ, ಆ ಮಗುವಿಗೆ ಒಂದು ತಂದೆ ಅಂತೇಳಿ ಸ್ಥಾನದಲ್ಲಿ ಇರ್ಲಿಕ್ಕೆ ನಾವು ಅವರನ್ನು ತಂದೆ ಸ್ಥಾನ ಇರ್ಬೇಕಂತೇಳಿ ಆ ಕೃಷ್ಣರಾವ್ ಎಂಬ ಯಾರು ದೈಹಿಕ ಸಂಬಂಧ ಪಡುವಂತಹ ಯುವಕ ಮದುವೆಯಾಗಿ ಒಳ್ಳೆ ರೀತಿಯಲ್ಲಿ ಕುಟುಂಬ ಸಂಸಾರ ನಡೆಸುವಂತೆ ನಾವು ಒತ್ತಾಯ ಮಾಡ್ತಿದ್ದೇವೆ.